ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್.
ಕುಳಿತುಕೊಳ್ಳಿ. ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ.
ಸಾಹೇಬರೇ, ತಾವು ಬಂದ ವಿಚಾರಕ್ಕೆ ತಾವೇ ತಿಳಿಸಿ.
ನಾವು ಇಲ್ಲಿಗೆ ಬಂದಿದ್ದು ಎರಡು ವಿಷಯಗಳನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ.
ಯಾವ ವಿಷಯ?
ನೀವು ಮಾಡ್ರ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲವೇಕೆ?
ಕಪ್ಪ ನಿಮಗೇಕೆ ಕೊಡಬೇಕ ಕಪ್ಪ? ಕಪ್ಪ ಕೊಡಲು ನೀವೇನು ಒಡ ಹುಟ್ಟಿದವರೇ, ಬಂಧು ಬಳಗದವರೇ? ಇಲ್ಲ ದಯಾದಿಗಳೇ? ನಿಮಗೇಕೆ ಕೊಡಬೇಕ ಕಪ್ಪ? ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕ ಕಪ್ಪ? ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ಕುನ್ನಿಗಳು ನೀವು. ನಿಮಗೆ ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೆಲೆ ಕೊಡಬೇಕೆ? ಹಾ, ಶತಶತಮಾನಗಳಿಂದ ಬದುಕುತ್ತಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪನ್ನು ಕೊಡುವುದಿಲ್ಲ.
ಅಂದು ಕಪ್ಪವನ್ನು ಕೊಡುತ್ತೀವಿ ಒಪ್ಪಂದ ಮಾಡಿಕೊಂಡವರು ನೀವೇ, ಇಂದು ಕಪ್ಪವನ್ನು ಕೊಡೋದಿಲ್ಲ ಹೇಳುವರು ನೀವೇ. ಇದು ಸರಿಯಲ್ಲ, ನ್ಯಾಯ ಅಲ್ಲ, ನ್ಯಾಯವೂ ಅಲ್ಲ.
ಹಾ, ಜಾಗ ತೆಡಲು ಜಾಗ ಕೊಟ್ಟರೆ ಜಾಗವೇ ನಮ್ಮದೆಂದು ಬೊಬ್ಬೆ ಹಾಕುವ ವ್ಯಾಪಾರಿಗಳು ನೀವು. ನಾವು ಈ ಮೋಸದ ಒಪ್ಪಂದಕ್ಕೆ ಮನ್ನಣೆ ಕೊಡಬೇಕೆ? ಅದೆಂದಿಗೂ ಸಾಧ್ಯವೇ ಇಲ್ಲ.
ನಿಮ್ಮ ಮಗ ಶಿವಲಿಂಗ ವಿಸರ್ಜನೆ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತ ಇಲ್ಲ. ಮೋಸದ ಒಪ್ಪಂದಕ್ಕೆ ಈ ಕಿತ್ತೂರು ಯಾವ ಕಾರಣಕ್ಕೂ ಬೆಲೆ ಕೊಡುವುದಿಲ್ಲ.
ಆಲ್ರೈಟ್, ಆದರೆ ಆತನು ಸತ್ತ ನಂತರ ಛತಕ ಬದಿ ಮಾಡಿಕೊಂಡಿದ್ದೀರಲ್ಲ. ಲಾರ್ಡ್ ಡಾಲ್ಹೌಸಿ ಕಾಯ್ದೆ ಪ್ರಕಾರ ದತ್ತಕ ಮಾಡುವಂತಿಲ್ಲ, ದತ್ತಪುತ್ರ ರಾಜ್ಯ ಆಳುವಂತಿಲ್ಲ. ಇದನ್ನು ನಮ್ಮ ಕಂಪನಿ ಸರ್ಕಾರ ಯಾವತ್ತೂ ಒಪ್ಪುವುದಿಲ್ಲ.
ಏ ಠಾಕರೆ, ಸಾಕು ಮಾಡು ನಿನ್ನ ಅವಿವೇಕದ ಮಾತುಗಳನ್ನು. ಕಪಿ, ನಮಗೆ ಆಜ್ಞೆ ಮಾಡಲು ಯಾರು ನೀನು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡದೊರೆಯ ನೇಮಿಸಬೇಕಾದರೂ ನಾವು, ನೀವಲ್ಲ.
ನೀವು ಕಂಪನಿಯ ಕಟ್ಟಳೆಯನ್ನು ಧಿಕ್ಕರಿಸುತ್ತೀರಿ, ಎಚ್ಚರ.
ಮುಚ್ಚು ಬಾಯಿ. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನು ನಿನಗ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರುವುದು ನಮಗ, ನಿಮಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯುವ ಸಿಪಾಯಿ, ನಿನ್ನ ಜೊತೆ ನಾ ಮಾತಾಡಲು ಬಂದಿಲ್ಲ.
ಏ ಠಾಕರೆ, ಸಾಕು ಮಾಡು ನಿನ್ನ ಅವಿವೇಕದ ಮಾತುಗಳನ್ನು. ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ತಾಯಿ ಮಕ್ಕಳ ಮಧ್ಯೆ ಒಡಕುಂಟು ಮಾಡುವ ಕುತಂತ್ರಗಳನ್ನು ಇಲ್ಲಿಗೆ ನಿಲ್ಲಿಸಿ. ರಾಯಣ್ಣ ಬಾಗಿಲು ಕಾಯುವ ಸಿಪಾಯಿಯಲ್ಲ, ಕಿತ್ತೂರಿನ ಕಿಡಿ ನನ್ನ ದತ್ತುಪುತ್ರ.
ರಾಣಿ ಸಾಹೇಬ್, ಕಿತ್ತೂರಿನ ಮೇಲೆ ನಮಗೂ ಸಂಪೂರ್ಣವಾದ ಅಧಿಕಾರವಿದೆ.
ಏ, ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕಡಲಾಚೆ ಕುನ್ನಿ ಬೆಳೆಸಿದ ಸ್ವತ್ತಲ್ಲ, ಕನ್ನಡಾಂಬೆಯ ಮಕ್ಕಳ ಸ್ವತ್ತು.
ನೀವು ಚೀಮಾದೊಂದಿಗೆ ಚಾಲಾಟ ಆಡುತ್ತಿರುವಿರಿ, ಅದರ ಮೇಲೆ ಕುಳಿತು ಆಟ ಆಡುತ್ತಿರುವಿರಿ. ಇದರಿಂದ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ.
ಏ ಠಾಕರೆ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿ ನಾಯಿಗೆನ ಗೊತ್ತೈತಿ? ಇದು ಕೆಚ್ಚೆದೆಯ ಕಲಿಗಳ ಬೀಡೈತಿ, ಅಂಜುಕಿ ಎಂಬದ ಅರತಿರದ ನಾಡೈತಿ, ಕಿತ್ತೂರು ದೇಶ ಅಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನ್ ಜೀವ ಭಯ ತೋರಿಸ್ತಿ, ಬದುಕುವ ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗಿಲ್ಲ. ಏ ಠಾಕರೆ!
ಏ ರಾಯಣ್ಣ, ಬೇಡ ರಾಯಣ್ಣ, ಬೇಡ.
ಸಮಾಧಾನ ರಾಯಣ್ಣ, ಸಮಾಧಾನ, ಆಕ್ರೋಶ ಬೇಡ.
ಗುರುದೇವ, ಹೆತ್ತ ತಾಯಿನೇ ಕತ್ತು ಹಿಚಗುವ ಒಳ ಸಂಚು ನಡೆಸುವಂತ ಮಂಗ್ಯನ ಮಕ್ಕಳ ಮಾತು ಕೇಳಿ ಅಂಜಿಕೊಂಡು ಕೂಡ ಕಾರಣ ಶಂಡಲ್ರಿ. ಕಿತ್ತೂರು ತಾಯಿ ಚೆನ್ನವನ ಬಂಟ ಅದೀನಿ. ಅಪ್ಪಣೆ ಕೊಡಿ ತಾಯಿ, ಕಾಲ ಕೆದರಿ ಜಗಳಕ್ಕ ನಿಂತರು ಈ ಕೆಂಪು ಕೋತಿ ತಲೆಗಳನ್ನ ಆಟ ಆಟ ಕಡದಾಕ್ತೀನಿ. ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ. ಅದಕ್ಕೆ ನಿಮ್ಮಿಂದ ಜೊತೆ ಬರುವುದು ಬೇಡ ರಾಯಣ್ಣ, ಬೇಡ.
ಕಿತ್ತೂರು ನಮಗೆ ಬಾಲತದ ಅವಮಾನ.
ಹೊರಟು ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಇದರ ಪ್ರತಿಫಲ ಆದಷ್ಟು ನೀವು ಬೇಗ ಕಾಣುತ್ತೀರಿ. ಏನು ಛಲ, ಸಣ್ಣ ರಾಜ್ಯದಿಂದ ದೊಡ್ಡ ರಾಜ್ಯದವರಿಗೆ ಅವಮಾನ, ಕಂಪನಿ ಸಹಿಸಲು ಸಾಧ್ಯವಿಲ್ಲ.
ಸರಿ ಸರಿ ಅಂತ ಯಾರು ಹೇಳ್ಯಾರಿ ನಿಮಗ?
ಫಿರಂಗಿ ಹಿಡಿದುಕೊಂಡು ಪರಂಗಿ ಹಣ್ಣು ತಿನ್ಕೊಂಡು ಸದಾ ಚಿಂತೆ ಮಾಡಿ ನಿಮ್ಮ ಮಕ್ಕಳು ಇಷ್ಟು ಬೆಂಕಿ ಹಾಕ ಯುದ್ಧ ಸಾರಿ.
ಏನಿದು ಮಹಾಮಂತ್ರಿಗಳೇ, ವಿನಾಕಾರಣ ಮತ್ತು ರಕ್ತಪಾತವು ಮಾಡುವುದು ಬೇಡ ಎಂದು ಬಯಸಿದರೆ ಆ ಠಾಕರೆ ಕಾಲಕ್ಕೆದುರಿ ಕದನಕ್ಕೆ ಸಿದ್ಧವಾಗುತ್ತಿದ್ದಾರೆ.
ರಾಜ್ಯ ಉಳಿಸಬೇಕಾದ್ರೆ ದಂಡೆತ್ತಿ ಬರುವ ಶತ್ರುಗಳನ್ನ ಯುದ್ಧದಲ್ಲಿ ಹೋರಾಡಿ ರಾಜ್ಯ ರಕ್ಷಣೆ ಮಾಡಿಕೊಳ್ಳುವುದು ರಾಜಧರ್ಮ.
ಗುರುಸಿದ್ಧರು ಬಲಿಷ್ಠರು, ಯಾವುದಕ್ಕೂ ಯೋಚನೆ ಮಾಡಿ ಮುನ್ನಡೆಯುವುದು ಒಳ್ಳೆಯದು.
ಗುರುದೇವ, ಸಂಖ್ಯೆ ಬಲದಾಗ ನಮ್ಮ ರಾಜ ಸಣ್ಣದಿರ್ಬೋದು ಯಾಕ, ಆಯುಧ ಬಲದಾಗ ಚಿಕ್ಕದಿರ್ಬೋದು ಯಾಕ, ನಮ್ಮಂತ್ಯಕ ಮನೋಬಲ ಐತಿ, ಒಗ್ಗಟ್ಟಾಗಿ ಮುನ್ನುಗ್ಗೋ ಛಲ ಐತಿ.
ಛಲ ಇದ್ರೇನಾತ್ರಿ, ಫಲ ಪಡೆಯೋ ಬಲ ಬೇಕಲ್ಲ.
ನಿಮ್ ಸೈನ್ಯದ ಮುಂದ ಅವ್ರ ಸೈನ್ಯ ಆನೆ ಮುಂದಿರುವಿದ್ದಂಗ್ರಿ.
ಆದರೆ ಅವರೆಲ್ಲರೂ ದೇಶಭಕ್ತರು.
ಅದೇನ್ ಕರೆನ ಐತ್ ಬಿಡ್ರಿ. ನಿಮ್ಮಂತ್ಯಾಕಿರೋ ಫಿರಂಗಿ ಬಂದೂಕ ಅವ್ರಂತ್ಯಾಕ ಎಲ್ಲದವ್ರಿ?
ಸಾಹೇಬ್ರ, ನೀವ್ ಹಂಗ ಹಿಂಗ ಯೋಚನೆ ಮಾಡ್ತಿದ್ ನಿಮ್ಗೂ ತ್ರಾಸ ಆಕ್ಕೈತ್ರಿ.
ತ್ರಾಸಕ್ಕೈತೆ ಅಂತ ಕೈ ಕಟ್ಟಿ ಕೊಡ್ತಾರೆ ಸಾಧ್ಯವೇ ತಾಯಿ? ಬಾಳಿದರೆ ಸ್ವತಂತ್ರವಾಗಿ ಬಾಳಬೇಕು, ಇಲ್ಲವೇ ಯುದ್ಧದಲ್ಲಿ ಹೋರಾಡಿ ವೀರ ಸ್ವರ್ಗ ಸೇರಬೇಕು. ರಾಯಣ್ಣ, ಯುದ್ಧ ತಾಯಿನಾಡ ಮಾನ ಕಾಪಾಡೋ ಯುದ್ಧ ಎಂದು ಕನ್ನಡಿಗರ ಪ್ರಿಯರು ಲೋಕಕ್ಕೆ ಸಾರೋಣ.
ಕರೆ ಮಾತು ಹೇಳಿದಿ ಸರ್ದಾರ್ ಸಾಹೇಬ್ರ. ಕೇಟ್ ಕಟ್ಟ ಬಂದ್ರು ಚಿಂತಿಲ್ರಿ. ಫಿರಂಗಿಯವರ ಎದೆ ಗುಂಡಗಿನ ರಕ್ತ ಭೂಮಿಗೆ ಬಿದ್ದು ಸೋತೀವಂತ ಸೊಲ್ ಕೇಳಕ ಕನ್ನಡಿಗರ ಕಾದು ಕುಂತಾರಿ.
Backing back back front no killer.
ಆಂಗ್ಲರಿಗೂ ಮತ್ತು ಕನ್ನಡಿಗರಿಗೂ ಯುದ್ಧ. ದೇಶದ್ರೋಹಿಗಳಿಂದ ರಾಯಣ್ಣ ಹಾಗೂ ಅವನ ಗೆಳೆಯರನ್ನು ಗಲ್ಲಿಗೇರಿಸುವ ಸಂದರ್ಭ.
ರಾಯ, ಕುತ್ತಿಗೆಗೆ ಹಗ್ಗ ಬೀಳ ಹೊತ್ತಿನಾಗೂ ಎದಿ ನಡ್ಗದ ಹಂಗ ನಿಂತಿರೋ ಈ ನಿನ್ನ ಗುಂಡಿಗೆ.
ಕೆಳಗ್ ಕುಂದ್ರಲಿ ನೀವು.
ಹೇ, ಎಂತ ಗುಂಡಿಗಿನೋ ಯಪ್ಪ!
ಅಲ್ಲಿ ನಿಂತಿದ್ದಾರೆ ಕಾಣತನ, ಕುಂದ್ರ ಕೆಳಗ.
ನಿನ್ನಂತವ್ನ್ ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ ಯಪ್ಪ! ನಿನ್ನಂತವ್ನ್ ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ ಯಪ್ಪ!
ಅಳ್ಬೇಡವ್ವ, ಅಳ್ಬೇಡ. ನಾ ಸತ್ರ ಏನಾಯ್ತಂತ?
ಭವಾನಿ, ಭವಾನಿ, ಅಳು.
ನಿನಗಿನ್ನೂ ಒಬ್ಬ ಮಗ ಅದಾನ, ಮೊಮ್ಮಗ ಅದಾನ. ನಾನೇನು ತುಡುಗ್ ಮಾಡಿ ಗಲ್ಲಿಗೇರ್ತಾ ಇಲ್ವಾ? ತಾಯಿ ನಾಡ್ಗಾಗಿ ರಕ್ಷಣೆಯಾಗಿ ಗಲ್ಲಿಗೇರ್ತಾ ಇದೀನವ್ವ. ಅಳ್ಬೇಡವ್ವ, ಅಳ್ಬೇಡ. ರಾಯಣ್ಣ, ನಿನ್ನ ಕೊನೆ ಆಸೆ ಏನು? ಸಾಹೇಬ್ರ, ನಾನು ಕೊನೆ ನನ್ನ ದೇಶ ಬಾಂಧವರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಅದೇನಂದ್ರ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ ಎಂದರೆ, ಇನ್ಮುಂದೆ ನಡೆದಿದ್ದು ನಡೆದೋಯ್ತು. ಇನ್ಮುಂದಾದ್ರಿ ಒಗ್ಗಟ್ಟಾಗಿ ಬಾಳೋದು ಕಲಿಯೋಣ. ಇನ್ಕಿಲಾಬ್!
ಭವಾನಿ, ಮೈ ಕೊಡಲ್ಲಿ.
ಇನ್ಕಿಲಾಬ್! ಇನ್ಕಿಲಾಬ್! ಒಂದೇ ಒಂದೇ.
ಏನಾರ ಹೇಳು.
ಏನೇ ಬರ್ಲಿ, ಏನೇ ಬರ್ಲಿ.
ಇವನನ್ನು ಗಲ್ಲಿಗೆ ಏರಿಸಿ.
ಈಗಳ ಭವಾನಿ. ರಾಯ.
ರಾಯ. ರಾಯ.